ಕೈ ಕೂತಿದ್ರು ಅದನ್ನೆಲ್ಲ ನೀವು ಹೇಳಿ ಹೇಳಿದ್ದೀನಿ. ಓಕೆ, ಅದನ್ನೇ ಅದನ್ನೇ ನೀವು ಹೇಳಿಬಿಡಿ ಇನ್ನೊಮ್ಮೆ ಅವರಿಗೆ. ಹಾಂ, ಮಾತಾಡಿ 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 ನೀವು. ಓಕೆ ಓಕೆ, ಅವ್ರಿಗೆ ಹೇಳಿದ್ದೀನಿ, ನೀವು ನೆಕ್ಸ್ಟ್ ವೀಕ್ದಿಂದ ಪ್ರಾರಂಭ ಮಾಡಿಸಿ ಅವ್ರು. ಮಾಹಿತಿ ಮಾಡಿಸಿ ಮಾಡಿಸಿ ಒಂದು ವಾರ. ಈಗ ಮಳೆ ವಾತಾವರಣ ಇದೆ. ನಮ್ಮ ಬೇಡ ಬೇಡ, ಮೂರು ಬೇಡ, ಒಂದು ಪರ್ಮನೆಂಟ್ ಮಾಡಿಬಿಡಿ. ಒಂದು ಒಂದು ನಾಲ್ಕು ದಿವಸ ಹೆಚ್ಚು ಕಡಿಮೆ ಆಗ್ಲಿಕ್ಕೆ, ಬಟ್ ಒಂದು ವೀಕ್ದಾಗ ಕ್ಲಿಯರ್ ಮಾಡಿ.
ಮನವಿ ಸರಿ ಸರಿ ಮನವಿ ಮನವಿ ರೋಡ್ದಲ್ಲಿ.
ಆಯ್ತು ಆಯ್ತು. ಇಲ್ಲ ಇಲ್ಲ, ಅವ್ರಿಗೆ ಹೈವೇದವರು.
ಕಾಗವಾಡದಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟು ಸಂಕಷ್ಟ ಅದ, ರೋಡ್ಗಳು ಸರಿಯಾಗಿಲ್ಲ. ಈ ಉಪ ತಹಶೀಲ್ದಾರ್ ಆಫೀಸ್ನಿಂದ, ಈ ವಿದ್ಯಾನಗರ ರೋಡ್ದಿಂದ, ಈ ಬಸ್ ಸ್ಟ್ಯಾಂಡ್ ದಿಂದ ಹಾದು ಹೋದ್ ಸ್ವಲ್ಪ ನೋಡ್ರಿ ಹೋಗಿ ಎಷ್ಟ ಅಲ್ಲಿ ತೊಂದರೆ ಅದ ಅಂತ. ಬಹುಶಃ ನಮ್ಮ ಭಾರತ ದೇಶದ ವ್ಯವಸ್ಥೆಯಲ್ಲಿ ನಾವೇನೋ ಒಂದು ಪಡ್ಕೋಬೇಕಾದ್ರೆ ಹೋರಾಟನ ಮಾಡ್ಬೇಕಂತ ಒಂದು ವ್ಯವಸ್ಥೆ ಅದ ಅನಿಸ್ತದ. ಯಾಕಂದ್ರೆ ನಾನು ಅನೇಕ ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೇನೆ. ಒಂದು ಒಬ್ಬ ಅಂಗವಿಕಲದ ಒಂದು ಸಾರಿ ಸಮಸ್ಯೆ ಆಗಿತ್ತು, ಅವನಿಗೆ ತ್ರಿಚಕ್ರ ವಾಹನ ಬೇಕಂತ. ಆದ್ರ ಉದಾರ ಪುರುಷದವರು ಆ ವ್ಯಕ್ತಿಗೆ ಇದನ್ನ ಕೊಟ್ಟಲಾಗಿದ್ರು, ಏನೋ ತ್ರಿಚಕ್ರ ವಾಹನ ಕೊಟ್ಟಲಾಗಿದ್ರು. ಅವತ್ ನಾವು ಅವನ ಹೋರಾಟ ಮಾಡಿ.
ವಿಷಯದ ಮೊದಲೇ ಕಾಗವಾಡ ಹಿಸ್ಟ್ರಿ ಒಳಗೆ ಮತ್ತೆ ಮೊದಲೇನಾಗೈತೆ ಅಂದ್ರೆ ತಹಸೀಲ್ದಾರ್ ಕಚೇರಿ ನೋಡ್ರಿ. ಅದಕ್ಕೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ, ನಮಗೇನು ಸಹಕಾರ ಕೊಟ್ಟಿದ್ರಿ, ಹಿಂಗ ಸಹಕಾರ ಮುಂದೆ ಕೊಡ್ಕೋತ ಹೋದ್ರಿ ಅಂತ ಹೇಳಿ ನಮ್ಮ ಸಾಹೇಬ್ರಿಗೆ ನಮ್ಮ ಜೊತೆ ಬರ್ತಾರೋ, ನಾವು ರಸ್ತಾ ತೋರ್ಸೋನು. ಇಂದ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಇವತ್ತ ಮಾಡ್ತಾರೆ, ಇವತ್ತ ಚಾಲೂ ಕೆಲಸ, ಇವತ್ತ ಸ್ಟಾರ್ಟ್ ಆಗ್ಬೇಕು.
ಇವತ್ತ ಮಾಡ್ಬೇಕ್ರಿ ಅಂದ ಇವತ್ತು ಮಾಡ್ಬೇಕ್ರಿ. ಮಾಡಿ.
ನೀವು ಅವ್ರು ಕರ್ಕೊಂಡು ಹೋಗಿ ಜಾಗ್ರತೆ.